ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇಂದು ಸಿಂಹರಾಶಿಯವರ ಲವ್ ಲೈಫ್ ಹೇಗಿರುತ್ತೆ ನೋಡೋಣ ಬನ್ನಿ. ಇಲ್ಲಿ ಅವರ ಸ್ವಭಾವ ಗುಣನಡತೆಗಳ ಮೇಲೆ ವ್ಯತ್ಯಸ್ತವಾಗಿರುತ್ತದೆ. ಅವರ ಲವ್ ಲೈಫ್ ಬಗ್ಗೆ ಒಂದು ತಿಳಿದುಕೊಳ್ಳೋಣ ಬನ್ನಿ. ಸಿಂಹರಾಶಿಯವರ ಲವ್ ಪ್ರಪೋಸ್ ಮಾಡುವ ಶೈಲಿ ಎಲ್ಲವೂ ಸಿನಿಮಾ ಶೈಲಿಯಲ್ಲಿರುತ್ತದೆ. ಸಿಂಹರಾಶಿಯವರು ತಮಗಿಂತ ವರ್ಚಸ್ಸು ವೃತ್ತಿಯಲ್ಲಿ ಕೆಳಗಿರುವವರನ್ನು ಲವ್ ಮಾಡಲ್ಲ. ಅವರು ತಮ್ಮ ಸಂಗಾತಿ ಕೂಡ ತಮ್ಮಷ್ಟೇ ಪ್ರಭಾವಿಯಾಗಿರಬೇಕೆಂದು ಬಯಸುತ್ತಾರೆ. ಸಿಂಹರಾಶಿಯವರಿಗೆ ಒಂದು ವೇಳೆ ತಮ್ಮ ಸಂಗಾತಿಯಿಂದ ಬೇಸರವಾಯಿತು ಎಂದರೆ ಕತೆ ಮುಗೀತು, ಬ್ರೇಕಪ್ವರೆಗೂ ತಲುಪಿದರೂ ಅಚ್ಚರಿಯಿಲ್ಲ. ಇವರನ್ನು ಅರ್ಥ ಮಾಡಿಕೊಳ್ಳುವ ಹಾಗೆ ಅವರ ಈಗೋವನ್ನು ವಹಿಸುವ ಅಥವಾ ನಿಭಾಯಿಸುವ ವ್ಯಕ್ತಿಗಳಿಂದಲೇ ಈ ರಾಶಿಯವರನ್ನು ಲವ್ ಮಾಡಲು ಸಾಧ್ಯ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.